ಚಿಂತಾಮಣಿ ತಾಲೂಕು ಸಿದ್ದೇಪಲ್ಲಿ ಕ್ರಾಸ್ನಲ್ಲಿರುವ ಇತಿಹಾಸ ಪ್ರಸಿದ್ಧ ಜೇಷ್ಠಾದೇವಿ ಸಮೇತ ಶ್ರೀ ಶನೇಶ್ವರ ಸ್ವಾಮಿ ದೇವಾಲಯದಲ್ಲಿ ಮೂರನೇ ಶ್ರಾವಣ ಶನಿವಾರದ ಪ್ರಯುಕ್ತ ಅದ್ದೂರಿಯಾಗಿ ವಿಶೇಷ ಪೂಜಾ ಕಾರ್ಯಕ್ರಮಗಳು ನಡೆದವು. ಮೂರನೇ ಶ್ರಾವಣ ಶನಿವಾರದ ಪ್ರಯುಕ್ತ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಶನೇಶ್ವರ ಸ್ವಾಮಿ ದೇವಾಲಯಕ್ಕೆ ಆಗಮಿಸಿ ಸ್ವಾಮಿಯವರ ದರ್ಶನ ಪಡೆದು ಪುನೀತರಾದರು.
ఆ పక్క పోండా. లైన్ వస్తుంది చూడు, ఆ పక్క పో దాకే.
ಶ್ರೀ ಜ್ಯೇಷ್ಠಾದೇವಿ ಸಮೇತದ ಶ್ರೀ ಸಿದ್ದೇಪಲ್ಲಿ ಕ್ರಾಸ್ಲ ಶನಿಮಹಾತ್ಮ ಸ್ವಾಮಿ ದೇವಾಲಯ ಪುರಾತನ ಕಾಲ ಮೊದಲ ಕಾಲದಿಂದ ಇದು ಬಹಳ ನಿಷ್ಠಾವಂತ, ಬಹಳ ಒಂದು ಇದು ಶಕ್ತಿ ಇರುವಂತ ದೇವರು. ವರ್ಷ ವರ್ಷ ಶ್ರಾವಣ ಮಾಸದ ಒಂದು ಇದರಲ್ಲಿ ಊಟ ವ್ಯವಸ್ಥೆ ಮಾಡ್ತಾ ಇದೀವಿ, ತಿಂಡಿ ಊಟ ಪ್ರಸಾದಗಳು. ಇದಕ್ಕೆ ಮುಖಂಡರಾದ ಮೊದಲು ವೆಂಕಟರಾಮರೆಡ್ಡಿ ಅವರು ಇದನ್ನ ಇದು ಮಾಡಿದ್ರು. ಆಮೇ ಆಮೇಲೆ ಜಿಲ್ಲಾ ಪಂಚಾಯತ್ ಸದಸ್ಯರ ಸುನಂದಮ್ಮ ವೆಂಕಟೇಶ್, ಸುತ್ತಮುತ್ತಲ ಗ್ರಾಮಸ್ಥರು ಹಾಗೂ ಎಲ್ಲ ದಾನಿಗಳ ಸಹಾಯದಿಂದ ಇಷ್ಟೊಂದು ಒಂದು ವಾರಕ್ಕೆ ಕನಿಷ್ಠ ಪಕ್ಷ ಹೆಂಗಿಲ್ಲ ಅಂದ್ರು ಎಂಟು ಸಾವಿರದಿಂದ ಹದಿನೈದು ಸಾವಿರದ ಜನವರೆಗೂ ಭಕ್ತಾದಿಗಳು ಬಂದು ಊಟ ಮಾಡಿಕೊಂಡು ಒಂದು ದೇವರ ಒಂದು ಆಶೀರ್ವಾದ ಪಡೆದು ಎಲ್ಲರನ್ನು ಸಂತೋಷ ಪಡಿಸಿ ಕಳಿಸ್ತಾ ಇದ್ದಾರೆ. ಅದೇ ಪ್ರೋತ್ಸಾಹದಿಂದ ಸುತ್ತಮುತ್ತಲ ಗ್ರಾಮಸ್ಥರು ಹಾಗೂ ಕಮಿಟಿ ಇದೆ, ಇದಕ್ಕೆ ಹನ್ನೊಂದು ಜನ ಕಮಿಟಿ ಇದ್ದಾರೆ. ಎಲ್ಲರೂ ಒಂದು ಜನಗಳ ಒಂದು ಭಕ್ತಾದಿಗಳ ಪ್ರೋತ್ಸಾಹದಿಂದ ಎಲ್ಲರೂ ಈ ಕಾರ್ಯಕ್ರಮವನ್ನು ವ್ಯವಸ್ಥೆ ಮಾಡಿ ಎಲ್ಲ ವಾರಕ್ಕೆ ಹೆಂಗಿಲ್ಲ ಅಂದ್ರೆ ಎಂಟು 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 ಸಾವಿರದಿಂದ ಹದಿನೈದು ಸಾವಿರದ ಜನವರೆಗೂ ಊಟ ಮಾಡ್ತಾ ಇದೆ. ಇದಕ್ಕೆ ಶ್ರೀಮಾನ್ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಹಾಗೂ ಉನ್ನತ ಶಿಕ್ಷಣ ಸಚಿವರು, ಚಿಕ್ಕಬಳ್ಳಾಪುರ ಉಸ್ತುವಾರಿ ಸಚಿವರು ಅವರ ಒಂದು ನೇತೃತ್ವದಲ್ಲಿ ಕಾರ್ಯಕ್ರಮಗಳೆಲ್ಲ ವರ್ಷ ವರ್ಷ ಅವರು ಅವ್ರ ಮೊದಲು ಮಾಜಿ ಮಾಜಿ ಗೃಹ ಸಚಿವರಾದ ಶ್ರೀಮಾನ್ ಚೌಡರೆಡ್ಡಿ ಅವರ ನೇತೃತ್ವದಲ್ಲಿ ಮಾಜಿ ವೆಂಕಟರಾಮರೆಡ್ಡಿ ಶ್ರೀಮಾನ್ ವೆಂಕಟರಾಮರೆಡ್ಡಿ ಅವರು ದೇವಾನುಧೀನರಾದರು, ಅವರು ಏರ್ಪಾಟು ಮಾಡ್ತಿದ್ರು. ಆ ತದನಂತರ ಎಲ್ಲರೂ ಕಮಿಟಿಯಿಂದ ಒಗ್ಗೂಡಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಸುನಂದಮ್ಮ ವೆಂಕಟೇಶಪ್ಪ ಹಾಗೂ ಕಮಿಟಿ ಕಾರ್ಯಕರ್ತರು ಹಾಗೂ ಸುತ್ತಮುತ್ತಲ ಗ್ರಾಮಸ್ಥರು ಹಾಗೂ ಎಲ್ಲ ಭಕ್ತಾದಿಗಳು ಎಲ್ಲ ಒಂದು ಒಗ್ಗೂಡಿಸಿ ಅವರು ದಾನ ಧರ್ಮಗಳಿಂದ ಕೊಡುವುದರಿಂದ ಮಿಕ್ಕಿದ್ದು ನಾವು ಏರ್ಪಾಟು ಮಾಡಿ ಕೈಗಳಿಂದ ಹಾಕಿ ಏನೋ ವ್ಯವಸ್ಥೆ ಮಾಡಿ ಎಂಟು ಸಾವಿರದಿಂದ ಹದಿನೈದು ಸಾವಿರದವರೆಗೂ ಕನಿಷ್ಠ ಪಕ್ಷ ಭಕ್ತಾದಿಗಳಿಗೆ ಊಟ ಏರ್ಪಾಟು ಮಾಡ್ತಿದ್ದೀವಿ, ವ್ಯವಸ್ಥೆ ಊಟದ ವ್ಯವಸ್ಥೆ ಮಾಡಿದ್ವಿ. ಹಾಗೂ ವಾರ ವಾರ ಡ್ರಾಮಾ, ಚಕ್ರ ಕೋಲಾಟ ಇಂಥವನ್ನು ಏರ್ಪಾಟು ಮಾಡಿ ಜನರನ್ನ ಭಕ್ತಾದಿಗಳ ಸಂತೋಷ ಪಡೋಕ್ಕೆ ನಾವು ಮನರಂಜನೆ ಮಾಡೋಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ.
కూతలు పెట్టొద్దండి. సంకల కిందకు చిన్న చిన్న పిల్లోళ్ళు సంకల కిందకు చేతులు పోనివ్వద్దండి, పిల్లలు గిచ్చద్దండి. తోంతదరిదా. ఎనకుండే వాళ్ళు కూర్చుంటే ఇంకా ఎనకుండే వాళ్ళకి కనబడుతుందన్నా.